Hi friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ತುಂಬ ದಿನ ಆಯಿತು ಅನ್ಸುತ್ತೆ ವೀಡಿಯೋಸ್ನ ಅಪ್ಲೋಡ್ ಮಾಡಿದೆ. ತುಂಬ ವೀಡಿಯೋಸ್ಗಳನ್ನು ಹಾಗೇನೆ ಸ್ಟಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ. ಅಂದರೆ ಎಲ್ಲನೂ ಕೂಡ ಮೊಬೈಲಲ್ಲೇ ಇಟ್ಬಿಟ್ಟಿದ್ದೀನಿ. ಯಾಕಂದರೆ ಊರಿಗೆ ಹೋಗಿದ್ದೆ, ನಿನ್ನೆ ತಾನೇ ನಾನು ಬಂದಿದ್ದೀನಿ. ಸೊ ಹಿಂದ್ಗಡೆ ನೀವು ನೋಡ್ಬೋದು ನೋಡಿ, ಎಲ್ಲ ಫುಲ್ಲು ಕ್ಲೀನ್ ಮಾಡೋದಿದೆ ಗೈಸ್. ಹೋಗೋವಾಗ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಟ್ಟು ಹೋಗಿದ್ದೆ. ಇವಾಗ ಗಂಟೆ 2 ಆಗ್ತಾ ಬಂತು. ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಬರಕ್ಕೆ ಹೋಗಬೇಕು. ಸೊ ಹಾಗಾಗಿ ಇವಾಗ ರೆಡಿ ಆಗಿದ್ದೀನಿ ನಾನು. ನಿಮ್ಮ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡೆ. ತುಂಬ ವೀಡಿಯೋಸ್ ಗೋಕರ್ಣ ಅಲ್ಲೆಲ್ಲ ಹೋಗಿದ್ವಿ, ಆ ವೀಡಿಯೋಸ್ಗಳೆಲ್ಲ ಕೂಡ ಇದ್ದಾವೆ, ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಇಲ್ಲಿ ನಿನ್ನೆ ತಾನೇ ಬಂದೆ, ನಿನ್ನೆ ತಾನೇ ಬರ್ತಾ ಇಲ್ಲಿ ಫುಲ್ಲು ಒಳ್ಳೆ ಜಲಪ್ರಳಯ ಆಗ್ತದಲ್ಲ, ಆ ಥರ ನೀರು ತುಂಬಿಕೊಂಡಿತ್ತು ಫುಲ್ಲು. ನಮ್ಮ ಪೈಪ್ ಲೀಕೇಜ್ ಆಗಿ ಅನ್ಸುತ್ತೆ, ಸಾರಿ ಟ್ಯಾಪ್ ಲೀಕೇಜ್ ಆಗಿ. ಸೊ ಹಾಗಾಗಿ ಕೆಲಸ ಬೆಳಗ್ಗೆಯಿಂದ ಶುರು ಮಾಡಿದ್ದೀನಿ. ಯಾವುದು ನೋಡಿ, ಇಲ್ಲಿ ಎಷ್ಟೊಂದಿದೆ, ಈಚೆ ಎಷ್ಟಿದೆ. ಮನೆ ನೀವು ನೋಡ್ಬೋದು ಹೋದಾಗ ಯಾವ ಥರ ಇತ್ತು ಹೊರಗಡೆ. ಅಲ್ಲಿ ಅಕ್ಕಿನ ಕೂಡ ಕಾಣಿಸ್ತಾ ಇಲ್ಲ ಅನ್ಕೋತೀನಿ, ಯಾಕಂದ್ರೆ ನನ್ನ ಮೊಬೈಲ್ ಕೂಡ ಬಿದ್ದು ಸ್ವಲ್ಪ ಡ್ಯಾಮೇಜ್ ಆಗಿ ಹೋಗ್ಬಿಟ್ಟಿದೆ ಮಕ್ಕಳ ಕೈಲಿ. ಸೊ ಹಾಗಾಗಿ ನನ್ನ ಮಗಳು ಅನ್ಸುತ್ತೆ ಅದನ್ನು ಕೆಳಗಡೆ ಹಾಕಿ ಏನು ಒಡೆದೋಗ್ಬಿಟ್ಟಿದೆ ಎಲ್ಲನೂ ಕೂಡ. ಅದಕ್ಕೋಸ್ಕರ ಇಲ್ಲಿ ಹೊರಗಡೆ ನೀವು ಕಾಣಿಸ್ತಾ ಇದೆ ಅನ್ಕೋತೀನಿ. ಸೊ ಅಕ್ಕಿ ತೊಗೊಂಬಂದಿದೆ, ಅದರಲ್ಲಿ ಫುಲ್ ಚಿಕ್ಕ ಚಿಕ್ಕದು ಹುಳ ಥರ ಆಗೋಗ್ಬಿಟ್ಟಿದೆ. ಅದನ್ನು ಸ್ವಲ್ಪ ಬಿಸಿಲಿಗೆ ಹಾಕ್ಬಿಟ್ಟು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡೆ. ಆಮೇಲೆ ಒಳಗಡೆ ಕೂಡ ಅಷ್ಟೇ ಫುಲ್ಲು ಜಿರಳೆ ತುಂಬ್ಕೊಂಡ್ಬಿಟ್ಟಿತ್ತು. ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ. ಎಲ್ಲ ಬಟ್ಟೆಗಳು ಅದೇ ಥರ ಎಲ್ಲ ಮಡಚಿ ಇಡಬೇಕಲ್ವ ಗೈಸ್. ನಿಜವಾಗಿ ಹೋಗೋದು ಅಂದರೆ ಖುಷಿ, ಬರ್ತಾ ಇರೋದು ನೋಡಿ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ ಎಷ್ಟಿದೆ ಅಂದರೆ ಫುಲ್ಲು. ಇವಾಗ ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಬೇಕು, ಎಲ್ಲನೂ ಕೂಡ ಚೇಂಜ್ ಮಾಡಬೇಕು. ವೀಡಿಯೋಸನ್ನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಊರಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ ನಾನು. ಫಂಕ್ಷನ್ ನಡುವೆ ಆಚೆ ಈಚೆ ಹೋಗೋದು. ಟೈಮ್ ನೋಡ್ಬೋದು ನೋಡಿ, ಇವಾಗ 2 ಗಂಟೆಗೆ 10 ನಿಮಿಷ ಅಷ್ಟೇ ಬಾಕಿ ಇರೋದು. ಸೊ ಎಲ್ಲಿಂದ ಏನು ಶುರು ಮಾಡಬೇಕು ಅಂತ ಗೊತ್ತಾಗಲ್ಲ ನಿಜವಾಗ್ಲೂ. ಸಿಕ್ಕಾಪಟ್ಟೆ ಕೆಲಸ ಗೈಸ್ ಕ್ಲೀನ್ ಮಾಡೋದು. ಇಲ್ಲೂ ಅಷ್ಟೇ, ಇಲ್ಲೂ ಎಲ್ಲ ಕ್ಲೀನ್ ಮಾಡೋದಿದೆ. ಆಮೇಲೆ ಇಲ್ಲಿ ಬೆಡ್ಡಲ್ಲಿ ನೋಡಿ ಎಲ್ಲ ಹರಡಿಟ್ಟಿದ್ದೀನಿ. ಸ್ವಲ್ಪ ಇಲ್ಲೆಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ. ವಾರ್ಡ್ರೋಬ್ ಎಲ್ಲ ಸ್ವಲ್ಪ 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 ಕ್ಲೀನ್ ಮಾಡಿದ್ದೀನಿ. ಇವಾಗ ಮತ್ತೆ ಬರ್ತಾ ಕ್ಲೀನ್ ಮಾಡಬೇಕು. ಎಲ್ಲಿಂದ ಏನು ಶುರು ಮಾಡೋದು ಅನ್ನೋದು ಗೊತ್ತಾಗ್ತಾ ಇಲ್ಲ, ನನಗಂತೂ ಗೊತ್ತಾಗ್ತಿಲ್ಲ. ಅರ್ಧ ಅರ್ಧ ಗುಡ್ಡೆ ಥರ ಹಾಕ್ಬಿಟ್ಟಿದ್ದೀನಿ ನೋಡಿ. ಅರ್ಧ ಮೆಷಿನ್ಗೆ ಹಾಕಿದ್ದೀನಿ, ಅರ್ಧ ಬಟ್ಟೆ ಹ್ಯಾಂಡ್ ವಾಶ್ ಮಾಡಬೇಕು. ಆಮೇಲೆ ಬ್ಯಾಕ್ ಟು ಏನು ಹೇಳ್ತಾರೆ, ನಮ್ಮ ಬ್ಯಾಕ್ ಟು ರುಟೀನ್ಗೆ ಮತ್ತೆ ಬರೋದಿದೆ. ಸೊ ಹಾಗಾಗಿ ನಿಮ್ಮ ಜೊತೆ ಮಾತ್ರ ನಾನು ಕೂಡ. ಬಟ್ ನಾನು ಹೋಗ್ತಾ ಫ್ರಿಜ್ ಒಂದು ಕ್ಲೀನ್ ಮಾಡಿಟ್ಟು ಹೋಗಿದ್ದೆ, ಅದು ಮಾತ್ರ ಚೆನ್ನಾಗಿದೆ. ಅದು ಬಿಟ್ಟು ಇಲ್ಲಿ ನೋಡಿ ಎಲ್ಲ ಹರಡಿ ಹರಡಿ ತುಂಬಿ ನೋಡಿ ಇಲ್ಲಿ ನೋಡ್ಬೋದು. ಇವಾಗೆಲ್ಲ ಕ್ಲೀನ್ ಮಾಡಬೇಕು, ಮಗಳನ್ನ ಕರ್ಕೊಂಡು ಬರಬೇಕು ಫಸ್ಟು. ಆಮೇಲೆ ನಾನು ನಿಮ್ಮ ಜೊತೆ ಆದರೆ ಸಿಗ್ತೀನಿ ನಾನು. ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾದ್ರೆ ಮಾಡ್ತೀನಿ. ತುಂಬ ಜನ ವೀಡಿಯೋಸ್ ಕೂಡ ನೋಡಿಲ್ಲ, ಖಂಡಿತ ನೋಡ್ತೀನಿ. ಸ್ವಲ್ಪ ಹೆಲ್ತ್ ಇಶ್ಯೂಸ್, ಕಫ ಥರ ಆಗೋಗಿದೆ, ಅದು ಇನ್ನೂ ಕಡಿಮೆ ಆಗಿಲ್ಲ.
ಅದಕ್ಕೆ ಬರ್ತಾ ಊರಿಂದ ಮೆಡಿಸಿನ್ ತೊಗೊಂಬಂದಿದ್ದೀನಿ, ಆದರೂ ಕಡಿಮೆನೇ ಆಗ್ತಾ ಇಲ್ಲ. ಬಟ್ ಫಸ್ಟ್ ಟೈಮ್ ಅನ್ಸುತ್ತೆ ಇಷ್ಟು ಕೆಮ್ಮು ನನಗೆ ಜೋರಾಗಿದ್ದು ಅಂದರೆ. ಸೊ ಇಷ್ಟು ದಿನ ಇಷ್ಟೊಂದು ಕೆಮ್ಮು ಆಗಿರಲಿಲ್ಲ. ನನ್ನ ಮಗಳದ್ದು ನೋಡಿ ಬ್ಯಾಗ್ಗಳು ಅಲ್ಲಲ್ಲೇ ಇಟ್ಟಿದ್ದಾಳೆ, ನೀವು ನೋಡ್ಬೋದು ನೋಡಿ ಅಲ್ಲಿ ಬ್ಯಾಗು, ಎಲ್ಲ ಕಡೆ ಬ್ಯಾಗುಗಳೇ. ಊರಿಗೆ ಹೋದರೆ ಹಾಗೆ ಅಲ್ವಾ, ಬರ್ತಾ ನಾನು ಹೇಳ್ದಲ್ವಾ, ಊರಿಗೆ ಹೋದಾಗ ಒಂದು 4 ಬ್ಯಾಗ್ ಇದ್ದರೆ ಬರ್ತಾ ಒಂದು 25 ಬ್ಯಾಗ್ ಆಗುತ್ತೆ. ಅಕ್ಕಿ ಎಲ್ಲ ತೊಗೊಂಬಂದಿದ್ದೆ ನಾನು ಊರಿಂದನೇ, ದೋಸೆ ಅಕ್ಕಿ ಎಲ್ಲ ಸಿಗುತ್ತಲ್ವ, ಹಾಗೆ ನಮ್ಮ ಮನೇಲೆ ಬೆಳೆದಿರುವಂತಹ ಕುಚ್ಚಲಕ್ಕಿ ತೊಗೊಂಬಂದಿದ್ದೆ. ತೊಗೊಂಬಂದಿರೋದು ಬಂದೆ ಫುಲ್ ಅದ್ರಲ್ಲಿ ಹುಳ ಥರ ಆಗೋಗ್ಬಿಟ್ಟಿದೆ, ಅದೆಲ್ಲ ಮನೆ ತುಂಬ ಹರಡಿ ಎಲ್ಲ ಹೋಗ್ತಾ ಇದೆ. ಸೊ ಹಾಗಾಗಿ ಇವಾಗ ನಾನು ಸ್ಕೂಲ್ಗೆ ಹೊರಡ್ತೀನಿ, ಆಮೇಲೆ ನಿಮಗೆ ಸಿಗ್ತೀನಿ. ನಾನು ಟ್ರಾಲಿ ತಗೊಂಡು ಹೋಗಿದ್ದೆ ಗೈಸ್, ಟ್ರಾಲಿ ಇಲ್ಲಿ ಇಟ್ಟಿದ್ದೀನಿ ಇವಾಗ ಎಲ್ಲ ಬಟ್ಟೆ ಅದರಿಂದ ತೆಗೆದು ಅಲ್ಲಿ ಇಟ್ಟಿದ್ದೀನಿ. ಹೋಗ್ತಾ ಎಷ್ಟು ಚೆನ್ನಾಗಿತ್ತು ಅಂದರೆ ಬರ್ತಾ ಫುಲ್ಲು ಹೇಗಾಗೋಗ್ಬಿಟ್ಟಿದೆ ಅಂದರೆ ನಮ್ಮ ಕೈಲಿ ವಸ್ತುಗಳು ಸಿಕ್ಕಿದ್ರೆ ಹಾಗೇನೇನೋ ಹಾಗೆ ಆಗುತ್ತೇನೋ ಅಂದ್ಕೊಂಡಿದ್ದೀನಿ, ಆ ಥರ ಆಗೋಗ್ಬಿಟ್ಟಿದೆ. ಅದನ್ನೆಲ್ಲನೂ ಇವಾಗ ನೀಟಾಗಿ ಇಡಬೇಕು, ಮೇಲ್ಗಡೆ ಎಲ್ಲ ಅದನ್ನು ನೀಟಾಗಿ ಇಡಬೇಕು. ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ಅದನ್ನು ತೆಗೆದು ಹೊರಗಡೆ ಹಾಕಿ ಅಕ್ಕಿ ಎಲ್ಲ ಇದೆ. ಎಷ್ಟು ಕೆಲಸ ಗೈಸ್, ಯಪ್ಪ ಊರಿಗೆ ಹೋಗೋದೇ ಬೇಡ ಅನ್ನಿಸ್ತು, ಅಷ್ಟೊಂದು ಕೆಲಸಗಳು ಬರ್ತಾನೆ ಇದೆ. ಸೊ ಟೈಮ್ ಬೇರೆ ಆಗೋಯ್ತು ನೋಡಿ, ಟೈಮ್ ಬೇರೆ ಆಗೋಯ್ತು. ನಾನು ಹೊರಡ್ತೀನಿ, ಯಾಕಂದರೆ ನನಗೆ ನಾನು ವಾಕ್ ಮಾಡ್ಕೊಂಡು ಹೋಗ್ತೀನಿ, ನಾನು ಆಟೋ ಎಲ್ಲ ಹೋಗಲ್ಲ. ಯಾಕಂದರೆ ಸುಮ್ಮನೆ ವಾಕ್ ಮಾಡಿದ್ರೆ ಸ್ವಲ್ಪ ಹೆಲ್ತು ಚೆನ್ನಾಗಿರುತ್ತೆ. ಊರಿಗೆ ಹೋಗ್ಬಿಟ್ಟು ಬಂದು ಅಲ್ಲಿ ತಿಂದು ತಿಂದು ಆಲ್ಮೋಸ್ಟ್ 2-3 kg ಜಾಸ್ತಿ ಆಗೋಗಿದ್ದೀನಿ. ಅದನ್ನು ಇನ್ನೂ ಮುಂಬೈಗೆ ಬಂದು ಇಳಿಸ್ಕೋಬೇಕು. ವಾಕ್ ಮಾಡ್ಕೊಳ್ಳೋದು ನನ್ನ ರೆಗ್ಯುಲರ್ ರುಟೀನ್ ಏನಿದೆ ನೋಡಿ ಅದನ್ನು ಶುರು ಮಾಡ್ಕೊಬೇಕು, ಇಲ್ಲಾಂದರೆ ಮತ್ತೆ ಊದ್ಕೊಂಡ್ಬಿಡುತ್ತೆ ದೇಹ. ಸೊ ಹಾಗಾಗಿ ಸ್ವಲ್ಪ ಹೆಲ್ತ್ ಸರಿ ಆಗ್ತಾ ನನ್ನ ಆರೋಗ್ಯದ ಕಡೆ ಕೂಡ ಗಮನ ಕೊಡಬೇಕಾಗತ್ತೆ. ನಾನು ನಿಮಗೆ ಮತ್ತೆ ಆದರೆ ಸಿಗ್ತೀನಿ, ಎಲ್ಲ ಕ್ಲೀನ್ ಮಾಡುವಾಗ ಆಮೇಲೆ ಸಿಗ್ತೀನಿ, ಆಮೇಲೆ ಮಾತಾಡಿಕೊಂಡು ಕ್ಲೀನ್ ಮಾಡೋಣ. ಇಲ್ಲಾಂದರೆ ನಂದು ಇವತ್ತು ಮುಗಿಯೋದಿಲ್ಲ. ನನಗೆ ಒಂದು ಕೆಲಸ ಶುರು ಮಾಡಿದ್ರೆ ಅದು ಅವತ್ತಿಗೆ ಮುಗಿಬೇಕು. ಸೊ ಹಾಗಾಗಿ ಇವತ್ತೇ ನಾನೆಲ್ಲನೂ ಆಲ್ಮೋಸ್ಟ್ ಕ್ಲೀನ್ ಮಾಡ್ತೀನಿ. ನಾನು ಸ್ಕೂಲಿಗೆ ಹೋಗಿ ಬಂದಮೇಲೆ ಆಮೇಲೆ ನಿಮ್ಮ ಜೊತೆ ಮಾತಾಡೋಕ್ಕೆ ಸಿಗ್ತೀನಿ. ಸೊ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಸ್ಕೂಲ್ಗೆ ಹೊರಡ್ತಾ ಇದ್ದೀನಿ, ನೀವು ನೋಡ್ಬೋದು. ಸೊ 20th ಫ್ಲೋರಲ್ಲಿ ಇರೋದ್ರಿಂದ ನಾನು ಲಿಫ್ಟಲ್ಲಿ ಹೋಗ್ತೀನಿ. ಬಂದಮೇಲೆ ಸಾಕಷ್ಟು ಕೆಲಸ ಇದೆ, ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅನ್ಕೋತೀನಿ, ಯಾಕಂದರೆ ತುಂಬ ಕೆಲಸ ಇರುತ್ತೆ. ಸೊ ವೀಡಿಯೋನ ಮಾಡೋದಕ್ಕಾಗಲ್ಲ. ನಾನಿವಾಗ ಇಲ್ಲಿ ಓಪನ್ ಮಾಡಿ ಹೋಗ್ತಾ ಇದ್ದೀನಿ. ನಿನ್ನೆ ರಿಪಬ್ಲಿಕ್ ಡೇ ಇರೋದ್ರಿಂದ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದರು, ಬಟ್ ನಾವು ಬರೋವಾಗ ಲೇಟಾಗಿ ಹೋಗಿತ್ತು. ಹಾಗಾಗಿ ರಂಗೋಲಿ ಎಲ್ಲ ಹಾಕಿದ್ರು, ಅದನ್ನು ತೋರಿಸೋಣ ಅಂದ್ಕೊಂಡೆ. ಅದೆಲ್ಲನೂ ಕೂಡ ನೀಟಾಗಿ ತೊಳೆದಿದ್ದಾರೆ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು, ಗ್ಲಾಸ್ ಮೇಲೆ ಫ್ಲ್ಯಾಗ್ನೆಲ್ಲ ಹಾಕಿರೋದು ನೀವು ಗಮನಿಸ್ತಾ ಇರಬಹುದು. ಸೊ ಇದು ಲಾಕ್ ಆಗಿರುತ್ತೆ, ನಾವು ಓಪನ್ ಮಾಡ್ಕೊಂಡು ಹೋಗಬೇಕು. ಕೆಳಗಡೆ ಫ್ಲ್ಯಾಗ್ ಹೋಸ್ಟಿಂಗ್ ಎಲ್ಲ ತುಂಬ ಚೆನ್ನಾಗಾಗಿತ್ತು. ಇದು ಫ್ಲೋರ್ ನೀವು ನೋಡ್ಬೋದು ನೋಡಿ, ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ ನೋಡಿ, ಇಷ್ಟು ಹೈಟ್ ಆಗಿದೆ, ನೀವು ನೋಡ್ಬೋದು. ತುಂಬ ಬಿಸಿಲಿತ್ತು, ಸೊ ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ದೆ. ಇದು ಫ್ಲ್ಯಾಗ್ ಹೋಸ್ಟಿಂಗ್ ಇಲ್ಲಿ ಮಾಡಿದರು. ತುಂಬ ಒಂದು 15 ಮಿನಿಟ್ಸ್ ನಡ್ಕೊಂಡು ಹೋಗಬೇಕು. ಇಲ್ಲಿ ಪ್ಲೇ ಏರಿಯಾ ಕೂಡ ಇದೆ. ನೆಕ್ಸ್ಟ್ ಟೈಮ್ ನೋಡೋಣ, ವೀಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ ನಾನು. ಮುಂದುಗಡೆ ಇನ್ನೊಂದು ಅಪಾರ್ಟ್ಮೆಂಟ್ ಎದುರುಗಡೆ ಇದೆ. ABCD ನಮ್ಮದ್ರಲ್ಲೇ ಇದೆ. ತುಂಬ ಸುತ್ತಮುತ್ತ ತುಂಬ ಮನೆಗಳಿದೆ.
ಸೊ ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ಕೆಲಸ ಇತ್ತು. ಹಾಗಾಗಿ ರಾತ್ರಿ ವ್ಲಾಗ್ ಎಂಡ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು ನೋಡಿ, ಇಷ್ಟೆಲ್ಲ ಕ್ಲೀನ್ ಮಾಡಿ ಆಗಿದೆ, ಅವಾಗ ಹೇಗಿತ್ತು ಅಂತ. ನಾನು ಬರ್ತಾ ಊರಿಂದ ಕೆಲವೊಂದು ಐಟಮ್ಸ್ ಅಷ್ಟೇ ತೊಗೊಂಬಂದಿದ್ದು, ಕೆಲವು ತರಕಾರಿ, ಆಮೇಲೆ ಇದು ಬಣ್ಣ ಸೆಂಡಿಗೆ ಇದನ್ನು ತೊಗೊಂಡು ಬಂದಿದ್ದೆ. ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡೋದಿದೆ, ಒಂದೇ ದಿನ ಕೆಲಸ ಮಾಡೋಕ್ಕಾಗಲ್ಲ, ಸುಸ್ತಾಗೋಗಿತ್ತು ಅಂತ ವ್ಲಾಗ್ ಕೂಡ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಹಾಗೆಯೇ ಇಲ್ಲಿ ತೆಂಗಿನ ಎಣ್ಣೆನ ಕೂಡ ಊರಿಂದನೇ ಫ್ರೆಶ್ ಆಗಿರುವಂಥದ್ದು ತೊಗೊಂಡು ಬಂದಿದ್ದೆ, ಯಾಕಂದರೆ ನನಗೆ ಸನ್ಫ್ಲವರ್ ಆಯಿಲ್ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.